ಮೂವ್ ಅದ.
ಆಕ್ಚುಲಿ ನಾವು ನೆನ್ನೆನೇ ಅದು ಫೈಲ್ ಮಾಡ್ಬೇಕಿತ್ತು ಸೋಮವಾರ. ಇವ್ರು ಸೋಮವಾರ ಭಾನುವಾರನೇ ಬಂದು ಭಾನುವಾರ ಮಧ್ಯಾಹ್ನನೇ ನಾವು ಪ್ರಿಪೇರ್ ಮಾಡಿದ್ವಿ. ಬಟ್ ಫಸ್ಟ್ ಇದನ್ನ ಮಾಡ್ಬಿಡೋಣ, ಇದೊಂದು ಅಟೆಂಪ್ಟ್ ಮಾಡ್ಬಿಡೋಣ, ಈ ಅಟೆಂಪ್ಟ್ ಮಾಡಿ ಇದಕ್ಕೆ ಏನು ಉತ್ತರ ಬರ್ತದೆ ಬಂದ್ಬಿಡ್ಲಿ ಒಂದು ಅಂತ. ಆಮೇಲೆ ನಾನು ಆ ಥರ ಹೇಳಿಲ್ಲ ಅಂತ ಬರ್ಕೊಟ್ಟವನೆ.
ಇಲ್ಲಿ
ನಾನು ಬಟ್ಟೆ ಶಾಪ್ಗೆ ದುಡ್ಡು ಇನ್ವೆಸ್ಟ್ ಮಾಡೋರೆ ಅನ್ನೋದು ಮಾತ್ರ ನಾನು ಹೇಳಿಲ್ಲ ಅಂತಾನೆ ಹೇಳೋರು.
ಸಾರಿ ಕೇಳ್ದ.
I never said. Sub inspector ಕೇಳ್ಕೊಳ್ಳಿ. ಸಬ್ ಈಗ ನಾವ್ ಹೇಳಿದ್ರೆ ತಪ್ಪಾಗ್ಬಿಡ್ತು.
ಅಂದ್ರೆ ನಾನು ಬಳಸಿರ್ತಕ್ಕಂಥ ಭಾಷೆ, ನನ್ನ ಮಾತುಗಳು ನಿಮಗೆ ದೊಡ್ಡವರು ನೀವು ಅಣ್ಣ, ನಾನು ಮಾತಾಡಿರ್ತಕ್ಕಂಥ ಮಾತುಗಳಿಗೆ ಕ್ಷಮೆ ಕೇಳ್ತೀನಿ ನಾನು ಅಂತ ಕ್ಷಮೆ ಕೇಳಿದಾನೆ. ಅವನು ಮಾಡಿರ್ತಕ್ಕಂಥ ಆರೋಪನ ಅವನು ಸ್ಟ್ಯಾಂಡ್ ಮಾಡ್ತಾನಂತೆ.
ಸರಿನಾ ಸರ್? ನಾವು ಕ್ರಿಮಿನಲ್ ಡೆಫಮೇಷನ್ ಕೇಸ್ ಹಾಕ್ತೀವಿ.
ಈಗ ಯಾವಾಗ ಹಾಕ್ತೀರಿ ಅದು?
ಏನ್
ಫೈಲ್
ಆದ್ರೆ ಇವತ್ತೇ ಸ್ಟಾರ್ಟ್ ಮಾಡ್ಕೊಳ್ತೀವಿ ನಾವು, ನಮ್ಮದಂತೂ
ಬೇಡ ಬೇಡ, ಇವತ್ತಾಗಲ್ಲ,
ಅಪ್ಡೇಟ್ ಮಾಡಿ,
ಎಸ್ ಎಸ್
ಇವತ್ತಾಗಲ್ಲ, ನಾಳೆ ನಾಳಿದ್ದಲ್ಲಿ ಮಾಡ್ತೀನಿ ಸರ್, ಫ್ರೀ ಮಾಡ್ತೀನಿ.
ಅಪ್ಡೇಟ್ ಮಾಡಿ ಅಷ್ಟೇ.
ಹಾಂ ಸರಿ ಸರ್.
Thank you.
ಯಾಕೆಂದ್ರೆ ಈ ಡಾಕ್ಯುಮೆಂಟ್ ಒಂದು ಬೇಕು, ಇದು ಸ್ಟೇಟ್ಮೆಂಟ್ ತಗೋಬೇಕು, ಈ ಸ್ಟೇಟ್ಮೆಂಟ್ ಅದಕ್ಕೆ ಹಾಕ್ಬೇಕು, ಇನ್ಕಾರ್ಪೊರೇಟ್ ಮಾಡ್ಬೇಕು
ಕಳಿಸ್ಕೊಳ್ಳಿ.
ಈ ಸ್ಟೇಟ್ಮೆಂಟ್ ತಗೊಳ್ತೀವಿ.
ಅದಕ್ಕೆ. ಇದು ತೆಗೆದು ಹೊರಗಡೆ ಹಾಕ್ತೀವಿ.
Thank you.
ಅದು ಧರ್ಮಸ್ಥಳದ ವಿರುದ್ಧವ? ನನ್ನ ಮೊದಲ ಪ್ರಶ್ನೆ. ಧರ್ಮಸ್ಥಳದ ವಿರುದ್ಧ ಅಲ್ಲ ಅಲ್ವಾ? SIT ತನಿಖೆಗೆ ಸಂಬಂಧಪಟ್ಟಾಗ ಒಂದು ವರದಿ, ನೀವು ಹೇಗೆ ಅದನ್ನ ಧರ್ಮಸ್ಥಳದ ವಿರುದ್ಧ ಮಾತನಾಡ್ತಿದ್ದಾನೆ, ಆ ಕಾರಣದಿಂದ ನಾವು ಈತನ ಅಟ್ಯಾಕ್ ಮಾಡ್ತೀವಿ ಅಂತ ಮಾಡ್ತೀರಿ? ಅಟ್ಯಾಕ್ ಮಾಡಿ ಓಕೆ, ನಿಮ್ಮ ಹತ್ರ ದಾಖಲೆಗಳು ಇಟ್ಕೊಂಡ್ ಮಾಡಿ.
ಆಯ್ತು ಬಿಡಿ, ಅದು ಪೂರ್ತಿ ಹೇಳಿ ಸುಮ್ಮನೆ.
ಸ್ನೇಹಿತರೆ, ಇವತ್ತು ಒಂದು ಕಡೆ ಯೂಟ್ಯೂಬರ್ಗಳ ಮೇಲ್ಗೈ ಅಂತ ಹೇಳ್ಬೋದು. ಯಾಕೆಂದರೆ ಒಂದು ಕಡೆ ಚಂದನ್‌ಗೌಡ ಅವ್ರ ವಿರುದ್ಧವಾಗಿ ಮಾಡಿದಂಥ ಅಲಿಗೇಷನ್ ಈಗಾಗಲೇ ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆಗೆ ಅಂತ ಕರೆಸಿದ್ರು. ಸುಮಂತ್ ಕೂಡ ಬಂದಿದ್ರು, ಚಂದನ್‌ಗೌಡ ಅವರು ಕೂಡ ಬಂದಿದ್ರು. ಇಬ್ಬರ ಪರ ವಕೀಲರು ಇವತ್ತು ಇನ್ಸ್ಪೆಕ್ಟರ್ ಸಮ್ಮುಖದಲ್ಲಿ ಒಂದು ಚರ್ಚೆ ಕೂಡ ನಡೀತು. ಇಬ್ಬರಿಗೂ ಕೂಡ ಬುದ್ಧಿವಾದ ಹೇಳಿದ್ದಾರೆ ಅಂತ ಒಂದು ಕಡೆ ಸುಮಂತ್ ನಾನು ಹಿಂದೆ ಸರಿತೀನಿ ಅನ್ನೋ ರೀತಿಯಾಗಿ ಮಾತನಾಡಿದ್ರು ಕೂಡ ನಾನು ಈ ಕೇಸ್ನಲ್ಲಿ ಹಿಂದೆ ಸರಿಯೋದಿಲ್ಲ, ಕೋರ್ಟ್ಗೆ ಡಿಫಮೇಷನ್ ಕೇಸ್ ಕೂಡ ಹಾಕಿ ನಾನು ಇದಕ್ಕೆ ತಕ್ಕ ಶಾಸ್ತಿಯನ್ನು ಕೂಡ ಮಾಡ್ಕೊಳ್ತೀನಿ ಅನ್ನೋ ರೀತಿಯಾಗಿ ಚಂದನ್‌ಗೌಡ ಕೂಡ ಮಾತನಾಡಿದ್ರು. ಇನ್ನೊಂದು ಕಡೆ SIT ತನಿಖೆಯನ್ನು ಎದುರಿಸಿ ಹೊರಗೆ ಬಂದಂಥ ಅಭಿಷೇಕ್ ಮತ್ತು ಮುನಾಫ್ ಅವರು ಕೂಡ ಮಾತನಾಡಬೇಕಾದ್ರೆ, ನೋಡಿ ಮಾಧ್ಯಮಗಳು ನೀವು ಸತ್ಯ ತೋರಿಸಿದ್ರೆ ಜನ ನಂಬ್ತಾರೆ, ಇಲ್ಲಾಂದ್ರೆ ಯಾರು ನಂಬಲ್ಲ. ಸುಜಾತಾ ಭಟ್ ಬಗ್ಗೆ ಮಾಧ್ಯಮಗಳು ಪ್ರಶ್ನೆ ಮಾಡಿದ್ದಕ್ಕೆ ನೀವು ಅದೊಂದೇ ಯಾಕೆ ಹೇಳ್ತೀರಿ, ಇದು ಒಂದೇ ವಿಷಯ ಇರೋದಲ್ಲ, SIT ರಚನೆ ಆಗಿರೋದು ಕೇವಲ ಸುಜಾತಾ ಭಟ್ಗೆ ಮಾತ್ರ ಸಂಬಂಧಿಸಿದ್ದಲ್ಲ, ಪದ್ಮಲತಾ, ಸೌಜನ್ಯ ಹೀಗೆ ಹಲವಾರು ಜನ ಧರ್ಮಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ, ಅದನ್ನೆಲ್ಲ ನೀವು ಯಾಕೆ ಕೇಳಲ್ಲ ಅಂತ ಪ್ರಶ್ನೆ ಮಾಡಿದ್ರು. ಅದೆಲ್ಲ ತನಿಖೆ ಆಗುತ್ತಾ ಅಂತ ಕೇಳಿದಾಗ SIT ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ತಾ ಇದೆ, ಆದರೆ ನೀವು ಹೊಂದ್ಕೊಂಡ ರೀತಿ ಅಲ್ಲ, ಸತ್ಯ ಬಂದೇ ಬರುತ್ತೆ ಅನ್ನೋ ರೀತಿಯಾಗಿ ವೆರಿ ಕಾನ್ಫಿಡೆಂಟಾಗಿ ಮಾತನಾಡಿದ್ರು. ಇನ್ನು 4 ದಿನದ ಹಿಂದೆ ಅಭಿಷೇಕ್ ಬಂಧನ ಆಗುತ್ತೆ, ವಿಠಲ್ ಗೌಡ ಕೂಡ ಬಂಧನ ಆಗುತ್ತೆ ಅಂತ ನೀವು ತೋರಿಸ್ತಾ ಇದ್ದೀರಿ, ಯಾಕೆ ಇನ್ನೂ ಬಂಧನ ಮಾಡಿಲ್ಲ, ಹಾಗಾದರೆ ಅವರು ಅರೆಸ್ಟ್ ಮಾಡಿರೋದಲ್ಲ ಅನ್ನೋ ರೀತಿಯಾಗೂ ಕೂಡ ಅವರು ಮುನಾಫ್ ಅವರು ತಮ್ಮನ್ನು ತಾವು ಸಮರ್ಥಿಸಿಕೊಂಡ್ರು. ಒಟ್ಟಾರೆಯಾಗಿ ಇವತ್ತು ಅನೇಕ ವಿಷಯಗಳಲ್ಲಿ ಬಹಳಷ್ಟು ಗೊಂದಲಗಳಿದ್ವು. ಚಿನ್ನಯ್ಯನ ವಿಷಯ ಆಗಿರ್ಬೋದು, ಈ ಒಂದು ಧರ್ಮಸ್ಥಳದ ಕೇಸ್ಗೆ ಸಂಬಂಧಪಟ್ಟ ಆಗಿರ್ಬೋದು, ಎಲ್ಲೋ ಒಂದು ಕಡೆ ಯೂಟ್ಯೂಬರ್ಸ್ಗಳ ಸುದ್ದಿ ಬಿತ್ತರವಾಗ್ತಾ ಇದ್ದದಕ್ಕೆ ಎಲ್ಲೋ ಒಂದು ಕಡೆ ಪಾಸಿಟಿವ್ ಆಗಿ ಏನಾದರೂ SITಯಲ್ಲಿ ತನಿಖೆ ನಡೀತಾ ಇದೆಯಾ ಅನ್ನೋ ರೀತಿಯಾಗಿ ಮುನಾಫ್ ಅವರ ರಿಯಾಕ್ಷನ್ ಇವತ್ತು ಒಂದಿಷ್ಟು ಅಂಶಗಳನ್ನು ಬಿಟ್ಕೊಡ್ತು. ಒಟ್ಟಾರೆಯಾಗಿ ನೋಡೋಣ, ಏನೇ ಇರಲಿ SITಗೆ ಗೊತ್ತಿದೆ ಯಾವುದನ್ನು ತನಿಖೆ ಮಾಡಬೇಕು, ಯಾವುದನ್ನು ತನಿಖೆ ಮಾಡಬಾರ್ದು ಅಂತ. ಈ ನಡುವೆ ಇವತ್ತು 50 ಲಕ್ಷ ಫಂಡಿಂಗ್ ವಿಚಾರವಾಗಿ ಏನು ಚರ್ಚೆ ಆಗಿತ್ತೋ ಆ ಕುರಿತಾಗಿ ಕೆಂಗೇರಿ ಪೊಲೀಸ್ ಠಾಣೆಗೆ ಇವತ್ತು ಇದೇ ಸುಮಂತ್ ಬಂದಿದ್ದ. ಆರಂಭದಲ್ಲಿ ತುಂಬ ಕಾನ್ಫಿಡೆಂಟಾಗಿ ಬಂದ, ಅದಾದ ಮೇಲೆ ಒಳಗೆ ಹೋದ ನಂತರ ಸ್ವಲ್ಪ ಮೌನಕ್ಕೆ ಜಾರಬಿಟ್ಟ, ಯಾಕೆ ಅಂತ ಗೊತ್ತಿಲ್ಲ. ಸ್ವಲ್ಪ ರಾಜಿ ಪ್ರಯತ್ನ ಕೂಡ ನಡೀತಿರ್ಬೋದು. ಆದರೆ ಚಂದನ್‌ಗೌಡ ತುಂಬ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ, ನನಗೆ ಬಹಳಷ್ಟು ದೊಡ್ಡ ಮಾನನಷ್ಟ ಆಗಿಬಿಟ್ಟಿದೆ ಅಂತ ಹೇಳಿ. ಒಟ್ಟಾರೆಯಾಗಿ ಪೊಲೀಸ್ ಸ್ಟೇಷನಲ್ಲಿ FIR ತೊಗೊಂಡಿಲ್ಲ, ಅವರು ಕೋರ್ಟ್ನಲ್ಲಿ ಬೇಕಾದರೂ ಹೋರಾಡಬಹುದು. ನೋಡೋಣ ಏನಾಗುತ್ತೆ ಅಂತ. ಈ ಧರ್ಮಸ್ಥಳ ಕೇಸ್ನಲ್ಲಿ ಅವ್ರು ವಾಯ್ಸ್ ರೇಸ್ ಮಾಡಿದ್ದಕ್ಕೂ, ಬಟ್ಟೆ ಅಂಗಡಿ ಮಾಡಿದ್ದಕ್ಕೂ ಎಲ್ಲದಕ್ಕೂ ಮೂಲ ಈ ಫಂಡಿಂಗ್ ಅನ್ನೋ ಆರೋಪ ಕೇಳಿ ಬರ್ತಾ ಇರೋದು. ಆ ಕಳಂಕ ಬೇಗ ಹೋಗುವಂಥದ್ದಲ್ಲ, ಯಾಕೆಂದರೆ ಆತ ಮಾಡಿರ್ತಕ್ಕಂಥ ಗಂಭೀರವಾದಂಥ ಅಲಿಗೇಷನ್ಸ್. ನೀವು ಯಾವ ರೀತಿಯಾಗಿ ಫೈಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ, ಏನಾಯ್ತು ಇವತ್ತು?
ಸಾರ್, ಈಗ ಗಂಭೀರ ಆರೋಪ ಆಗಿರುವ ಕಾರಣಕ್ಕೋಸ್ಕರನೇ ನಾವು ಪೊಲೀಸ್ ಸ್ಟೇಷನ್ಗೆ ಬಂದಿರೋದು, ಕರೆಕ್ಟಾ? ಕಂಪ್ಲೇಂಟ್ ಫೈಲ್ ಮಾಡಿದ್ವಿ. ಅವ್ರಿಗೆ ಆ ಬಗ್ಗೆ ದಾಖಲಾತಿ ಇದ್ರೆ ಇಲ್ಲೇ ಈಗ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ಅವರು ಒಂದು ಕೌಂಟರ್ ಕಂಪ್ಲೇಂಟ್ ಕೊಟ್ಟು ಎಸ್ ಇವ್ರು ತಗೊಂಡವ್ರೆ, ಇವ್ರ ಮೇಲೆ FIR ಮಾಡಿ ಅಂತ ಮಾಡೋದಾಯ್ತು. ಅವ್ರಿಗೆ ಅವಕಾಶ ಇತ್ತು. ಅಥವಾ ಕೊಟ್ಟಿರೋ ಕಂಪ್ಲೇಂಟ್ಗೆ ನೋಡಿ ಈ ಥರ ಡಾಕ್ಯುಮೆಂಟ್ ಇದೆ ಅಂತ ಕೊಡ್ಬೋದಾಯ್ತು. ಎರಡನ್ನೂ ಅವ್ರು ಮಾಡಿಲ್ಲ, ಅಂದರೆ is failure. ಎರಡು ಮುಂದುವರಿದ ಭಾಗದಲ್ಲಿ ಅವರು ಕೊಟ್ಟಿರೋ ಸ್ಟೇಟ್ಮೆಂಟಲ್ಲಿ ನಾನು 50 ಲಕ್ಷ ರೂಪಾಯಿಯನ್ನ ತಗೊಂಡವ್ರೆ ಚಂದನ್ ಅವರಂತ ಎಲ್ಲೂ ಹೇಳಿಲ್ಲ. I never told to Chandan take the 50 lakhs rupees ಅಂತ ಹೇಳಿದ್ದಾರೆ ನೇರವಾಗಿ. ಹಾಗಾಗಿ ಅವರು ಒಂದು ಈಗ 100ಕ್ಕೆ 99% ಆಲ್ರೆಡಿ ಅವರು ಏನು ವರ್ಡ್ ಹೇಳಿದ್ರು ಅದು ಟೇಕ್ ಬ್ಯಾಕ್ ಮಾಡ್ಕೊಂಡಂಗೆ ಆಯಿತು. ಇನ್ನೊಂದು ಏನಪ್ಪ ಅಂತಂದರೆ ಅವ್ರು ಹೇಳಿರ್ತಕ್ಕಂಥ ವರ್ಡ್ಸ್ಗೆ ಕೆಟ್ಟದಾಗ ಏನು ಮಾತಾಡಿದಾರೋ ಅದ್ರ ಬಗ್ಗೆ ಸಾರಿ ಕೇಳಿದ್ದಾರೆ.
ಕ್ಷಮೆ ಕೇಳಿದ್ರ ಅವರು?
100% ನನಗೆ ಈಗ ಸಬ್ ಇನ್ಸ್ಪೆಕ್ಟರ್ ಹೇಳಿದ್ದಾರೆ, ಇವ್ರ ಮುಂದೆನೂ ಅವರು ಕ್ಷಮೆ ಕೇಳಿದ್ದಾರೆ. ಆದರೆ ನಾವು ಆಗಿರ್ತಕ್ಕಂಥ ಡ್ಯಾಮೇಜಸ್ ಇವತ್ತು ಇವ್ರಿಗೊಂದು 10 ಲಕ್ಷ ಫಾಲೋವರ್ಸ್ ಇದ್ದಾರೆ, ರಾಜ್ಯಾದ್ಯಂತ ಅವ್ರದ್ದೇ ಆದ ಅಭಿಮಾನ ಬಳಗ ಇದೆ. ಈ ಥರದೊಂದು ಗಂಭೀರವಾದ ಒಂದು ಇಶ್ಯೂ, ಧರ್ಮಸ್ಥಳದ ಇಶ್ಯೂ ಇದೆ, SIT ತನಿಖೆ ನಡೀತಿದೆ, ಇನ್ವೆಸ್ಟಿಗೇಷನ್ ಹೋಗ್ತಾ ಇದೆ. ಈ ಹಂತದಲ್ಲಿ ಈ ಥರದೊಂದು ಅಲಿಗೇಷನ್ ಆದಾಗ ಸಾರ್ವಜನಿಕವಾಗಿ ಎಸ್ ಧರ್ಮಸ್ಥಳದ ವಿರುದ್ಧ ಮಾತಾಡ್ತಾ ಇರ್ತಕ್ಕಂಥವ್ರು ಎಲ್ಲೋ ಹಣ ತಗೊಂಡು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮೆಸೇಜ್ ಪಾಸ್ ಆಗುತ್ತೆ. ಆ ಕಾರಣಕ್ಕಾಗಿ ನಾವು ಕ್ರಿಮಿನಲ್ ಡೆಫಮೇಷನ್ ಫೈಲ್ ಮಾಡ್ತೀವಿ.
ಆ್ಯಕ್ಚುಲಿ ನೋಡಿ, ನೀವು ಆಗಲೇ ಹೇಳ್ತಾ ಇದ್ರಿ, ಹಾಗಾದ್ರೆ ಪರವಾಗಿ ಮಾತನಾಡೋರ್ಗೂ ಈ ಥರದ್ದು ಒಂದು ಫಂಡಿಂಗ್ ಬಂದಿದೆ ಅಂತ ಊಹಿಸ್ಬೋದು ಹಾಗಾದ್ರೆ ಅನ್ನೋ ರೀತಿಯಾಗಿ.
ಅಲ್ಲ, ಯಾವ ಮೇನ್ ಸ್ಟ್ರೀಮ್ ಚಾನಲ್ಗಳು ಧಾವಂತಕ್ಕೆ ಬಿದ್ದು ಕರೆದು ಮಾತಾಡಿದ್ವೋ ಅವ್ರಿಗೆ ಇದು ಅರ್ಥ ಆಗಬೇಕು. ಅಂದರೆ ಯಾರು ಇವ್ರು ಪರ ಮಾತಾಡ್ತಾವ್ರಲ್ಲ ಅವ್ರಿಗೂ ಈ ರೀತಿ ಹೋಗಿರ್ಬೋದಲ್ಲ, ಅವ್ರನ್ನೂ ಕರೀರಿ. ಅಂದ್ರೆ ಅವ್ರ ಬಗ್ಗೆ ನೀವು SIT ತನಿಖೆ ಮಾಡ್ತೀರಾ, ಇವ್ರ ವಿರುದ್ಧವಾಗಿ ಬಂದಿದೆ ಅಂತ ನೀವು ಹೇಳ್ತಿದ್ರಲ್ಲ, ಫಾರಿನ್ ಫಂಡ್ ಇದೆ, ಅಲ್ಲೆಲ್ಲೋ ತಮಿಳ್ನಾಡಿಂದ ಬಂದಿದೆ, ಕೇರಳದಿಂದ ಬಂದು, ಆಯ್ತು, ಅಫ್ಕೋರ್ಸ್ ಸಂತೋಷ ಬಂದ್ಬಿಡದೆ ಅಂತ ಇಟ್ಕೊಳ್ಳೋಣ. ಈ ಕಾರಣಕ್ಕೆ ಅವ್ರ ಮೇಲೆ ಎನ್ಕ್ವೈರಿ ಆಗಬೇಕು, SIT ತನಿಖೆ ಮಾಡ್ಬಿಡಿ. ಮತ್ತೆ ಪರವಾಗಿ ಮಾತಾಡ್ತಿದ್ದೀರಲ್ಲ, ಯಾರ್ಯಾರ ಮಾತಾಡ್ತಿದ್ದೀರಿ, ಕಾಗೆ ಗೂಬೆ ಕಿಳಿ ಎಲ್ಲ ಇದ್ದೀರಲ್ಲ, ನಿಮ್ಮ ಬಗ್ಗೆನೂ ತನಿಖೆ ಅಲ್ಲಿ. ನೀವು ಯಾರ್ಯಾರ ಜೊತೆ ಲಿಂಕ್ ಇದ್ದೀರಿ, ಕಾಮಂದ್ರ ಜೊತೆ ಲಿಂಕ್ ಇದ್ದೀರಾ, ಅದು ತನಿಖೆ ಅಲ್ಲಿ. ವಾಟ್ಸಾಪ್ ಕಾಲಲ್ಲಿ ಮಾತಾಡ್ತಾ ಇದ್ದೀರಾ, ಅದು ಲಿಂಕ್ ಬರಲಿ ತನಿಖೆಗೆ. BL Santosh ಅವ್ರು ಯಾರ ಜೊತೆ ಟಚ್ ಇಲ್ಲ ಅವ್ರೆ, DK Shivakumar ಯಾರ ಜೊತೆ ಟಚ್ ಇಲ್ಲ ಅವ್ರೆ, ಅದು ತನಿಖೆ ಬರಲಿ, ಯಾರ್ಯಾರ ಜೊತೆ ಯಾರು ವಾಟ್ಸಪ್ ಕಾಲಲ್ಲಿ ಮಾತಾಡ್ತಾವ್ರೆ ಎಲ್ಲ ತನಿಖೆ ಬರಲಿ. ಈ ಚಿನ್ನೈನ್ ಯಾವ ರೀತಿ ನೀವು ಒಳಗಡೆ ಟ್ರ್ಯಾಪ್ ಮಾಡಿದಿರಿ ಅವ್ರನ್ನ, ಅದು ತನಿಖೆ ಆಗಲಿ, ನಾವು ಸಂತೋಷ, we are welcome. Foreign ಅಲ್ಲ, ಎಲ್ಲಿಂದ ದುಡ್ಡು ಬಂದಿದ್ರು ಎನ್ಕ್ವೈರಿ ಆಗಲಿ, NIA ಬೇಕಾದ್ರೆ ತನಿಖೆ ಮಾಡಿ, ಅದ್ರ ತುಂಬ ಸಂತೋಷ.
ಅಲ್ಲ, ಒಂದು ಕೌಂಟರ್ ಅಟ್ಯಾಕ್ ಕೊಡೋ ರೀತಿಯಾಗಿ ನೋಡಿ, ಇಷ್ಟೆಲ್ಲ ಪ್ರೂವ್ ಆಗೋಯ್ತು, ಒಂದು ರಾಜಿ ಆಗಿದೆ, ಮಾಧ್ಯಮಗಳೆಲ್ಲ ನಿಮ್ಮ ಸುಮ್ಮನೆ ಸುಮ್ಮನೆ ಅಲಿಗೇಷನ್ಸ್ ಮಾಡಿದ್ರು, ಬರಲಿಲ್ಲ, ನಾವು ಅಂತ ಪ್ಲಾಟ್ಫಾರ್ಮ್ ಕೊಟ್ಟರು, ವೇದಿಕೆ ಕೊಟ್ಟರು, ಬರಲಿಲ್ಲ, ತಪ್ಪಿಸ್ಕೊಳ್ತಾರೆ ಅಂತ. ಅಟ್ಲೀಸ್ಟ್ ಈಗ ಹೋಗಿ ಮಾಧ್ಯಮಗಳ ಮುಂದೆ ಕುತ್ಕೊಳ್ಳಿ ಅನ್ನೋ ರೀತಿಯಾಗಿ ಅನೇಕರು ಕಮೆಂಟ್ಸ್ ಮಾಡ್ತಾರೆ.
Platform sir, ಕರೆಕ್ಟ್, ಪ್ಲಾಟ್ಫಾರಮ್ ಇದು ಖಂಡಿತ ಪ್ಲಾಟ್ಫಾರ್ಮ್ ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಅವರ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕಲ್ಲ. ಈಗ ನೀವೊಂದು ಚಾನಲ್ ಕರಿತೀರಿ, ಈಗ ಬೆಳಗ್ಗೆಯಿಂದ ಚಂದ ನಾನು ಕರಿತಾ ಇದ್ರು, ನಾನು ಇನ್ನೊಂದು ಗ್ಯಾರಂಟಿ ನ್ಯೂಸಲ್ಲಿದ್ದೆ, ನಾನು ಇಲ್ಲಿ ಬರೋಕ್ಕಾಗಲಿಲ್ಲ ಅಂದರೆ ನಾನು ಇಲ್ಲಿ ಕದ್ದೋಡಾಗಿದ್ದೀನಿ ಅಂತ ನಾ ಪೊಲೀಸ್ನವ್ರ ಲೆಕ್ಕ ಬಂದಿಲ್ಲ ರೀ ನಿಮ್ಮ ಲಾಯರು ಓಡೋದ ಅಂದ್ರೆ ಅರ್ಥ. ನಾನು ಗ್ಯಾರಂಟಿ ನ್ಯೂಸಲ್ಲಿದ್ದೆ, ನಾನು ಬರೋದು ಲೇಟ್ ಆಯಿತು. ಅಂದರೆ ನೀವು ಅವ್ರ ಪಾಪಚ ಅವತ್ತಿನ ಸನ್ನಿವೇಶಕ್ಕೆ ಅವ್ರ ಡೆಲಿವರಿ ಆಗಿದೆ ಅವ್ರ ಮಿಸ್ಸಸ್ಗೆ, ಪಾಪು ನೋಡ್ಕೋಬೇಕು, ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡಿಸ್ಬೇಕು, ಮನೆಗೆ ಶಿಫ್ಟ್ ಮಾಡಬೇಕು. ಆ ಒಂದು ಗೊಂದಲದಲ್ಲಿ ಇದೇನೋ ಬರೋಕ್ಕಾಗಲಿಲ್ಲ ಅಂದ್ರೆ ಅದನ್ನೇ ದೊಡ್ಡದು ಮಾಡ್ಬಿಟ್ರೆ ಬಂದಿಲ್ಲ ಅಂದ್ರೆ ಓ ಇವರು ಅಲ್ಲೇ
ಏ ಇಲ್ಲ ಸರ್, ಆ ಥರ ಹೇಳ್ಬಿಟ್ರೆ ಆಮೇಲೆ ಏ no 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 no, ಯಾವ ಕಾರಣಕ್ಕೂ ನಾನು ಬರಲ್ಲ ಅಂತ ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಲ್ಲ ಬರಲ್ಲ ಅಂತಿಲ್ಲ, ಆ ಥರ
ಕಾರಣಗಳಿರ್ಬೋದು ಅನ್ನೋ ಥರ.
ಅಲ್ಲ, ಅಷ್ಟು ಕಾರಣಗಳಿದ್ರು ನಾನು ಬರ್ತೀನಿ ಅಂತ ಹೇಳಿದ್ದೀನಿ.
ಬರ್ತೀನಿ ಅಂತ ಹೇಳಿದ್ದಾರೆ.
ಮುಖ ಮುಖ್ಯ ಕರ್ಸಿ ಅಂತ ಹೇಳಿರೋದು ನಾನು.
ಆದ್ರೆ ಮುಖಾಮುಖಿ ಕರೀದೆ ಅವನ್ನೆಲ್ಲ ಕುತ್ಕೊಂಡ್ ಸರ್ ಈಗಲೂ ಕರೆದ್ರೆ ಅವ್ರು ಬರಕ್ ರೆಡಿ ಇದ್ದಾರೆ,
ಯಾವ ಕ್ಷಣದಲ್ಲೂ ರೆಡಿ, ಯಾವ ಕ್ಷಣದಲ್ಲಿ ಯಾವ ಚಾನಲ್ಲು ಎಲ್ಲೂ ಕರೆದ್ರು ನಾನು ಬರಕ್ ರೆಡಿ.
ಹ್ಮ್ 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 ಹ್ಮ್
ಎಲ್ಲಿ ಕರೆದ್ರು ಬರಕ್ ರೆಡಿ ಇದ್ದಾರೆ.
ಮುಖ ಮುಖ ಕೂರಿಸಿ
ಕರೀಲಿ ಕರೀಲಿ, ಅವ್ರಿದ್ರೆ ಇನ್ನೂ ಡಾಕ್ಯುಮೆಂಟ್ಸ್ ಇಲ್ಲಿ ಸ್ಟೇಷನ್ ಮುಂದೆ ಪ್ರೂವ್ ಮಾಡೋಕ್ಕಾಗಿಲ್ಲ, ಬೇಕಾದ್ರೆ ಮಾಧ್ಯಮ ಮುಂದೆನೇ ಪ್ರೂವ್ ಮಾಡಿ, ಇನ್ನೂ ಅವಕಾಶ ಇದೆ, ಪ್ರೂವ್
ಮಾಡ್ಬೋದು, ಇನ್ನೂ ಒಂದು ಅವಕಾಶ ಇದೆ.
ಓಕೆ ಓಕೆ.
ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ,
ಅಥವಾ ನಿಮ್ಗೆ ಇನ್ನೂ ಏನಾರ ಹೆಚ್ಚಿನ ತನಿಖೆ ಬೇಕು ಅಂತಂದ್ರೆ ನನ್ನ ವಿರುದ್ಧ SIT complaint ಕೊಟ್ಬಿಟ್ಟು ಅಲ್ಲೂ ಕೂಡ ವಿಚಾರಣೆ ಮಾಡಿಸ್ಬೋದು.
ಮಾಡಿಸ್ಲಿ.
ಹ್ಮ್ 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 ಹ್ಮ್
ನಿಮ್
ಒಂದು ಅಲ್ಲೊಂದು ಕಂಪ್ಲೇಂಟ್ ಕೂಡ ಕೇಳ್ಬಿಡಿ ಬೇಕಾದ್ರೆ, ನಮ್ದೇನು ಅಭ್ಯಂತರ ಇಲ್ಲ, ನಾವು ಅಲ್ಲಿಗೂ ಬರ್ತೀವಿ. We are ready to face the consequences.
ಮಾತೇಳ, ನಾನು ದುಡಿಯೋದೆಲ್ಲ ಕಳೆದ್ರೂ ಪರವಾಗಿಲ್ಲ, ಈ ಕೇಸಲ್ಲಿ ಗೆಲ್ಲೋ ತನಕ ನಾನು ಬಿಡಲ್ಲ ಸರ್, ಯಾವ ಕಾರಣಕ್ಕೂ ಬಿಡಲ್ಲ.
ಅಯ್ಯೋ,
ಈ ಕೇಸಲ್ಲಿ ನಾನು ಗೆಲ್ಲಬೇಕು ಇಲ್ಲ ಸೋಲ್ಬೇಕು. ಸೋತೆ ಅಂತಂದ್ರೆ ನಾನು 50 ಲಕ್ಷ ಫಂಡಿಂಗ್ ತಗೊಂಡು ಸೋತಿದ್ದೀನಿ ಅಂತ, ಸರಿನಾ? ಗೆದ್ದೆ ಅಂತಂದ್ರೆ ಚಂದನ್ ಇದರಲ್ಲಿ ನಿರಪರಾಧಿ ಅಂತ. ಅದು 10 ವರ್ಷ ನಿಂತ್ಕೊಂಡ್ರು ನಾನು ಯಾವ ಕಾರಣಕ್ಕೂ ಕೇಸಿಂದಂತೂ ಸ್ಟೆಪ್ ಬ್ಯಾಕ್ ಆಗಲ್ಲ. ಈಗೇನು ಹೇಳ್ತಿದ್ದಿಲ್ಲ ಮಾತು, ಇದೇ ಮಾತಿಗೆ ನನ್ನ ನಿಲುವು, ಇದೇ ಮಾತಿಗೆ ನಾನು ಬದ್ಧನಾಗಿರ್ತೀನಿ.
ಈ ಆಕ್ರೋಶ ಒಂದು ನಿಮ್ ಡ್ಯಾಮೇಜ್ ಇದಾಗಿರೋದಕ್ಕೆ ಬರ್ತಾ ಇರೋದು.
ಯಾಕೆ ಅಂತಂದ್ರೆ ಆಕ್ರೋಶ ಸಹಜವಾಗಿ ಈಗ ಹಿಂಗೆ ಸಡನ್ನಾಗಿ ಹಿಂಗೆ ಗುದ್ಬಿಟ್ಟು 4 ಜನರ ಮುಂದೆ ನಾನು ಹಿಂಗೆ ಗುದ್ದೇ ಇಲ್ಲ ಅಂತ ಅಂದ್ಬಿಟ್ರೆ ಆ 4 ಜನ ಜೊತೆಲೇ ಇರಲ್ಲ, ಅವರೆಲ್ಲ ಎಲ್ಲಿ ಬೇಕಾದ್ರೂ ಹೊಟ್ಟೋಗಿರ್ತಾರೆ. ಏನು ಕ್ಲಾರಿಟಿ ಕೊಡ್ತೀರ ಅವ್ರುಗಳಿಗೆ?